ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಯದ್ಭಾಸ ಭಾಷತೆ ವಿಶ್ವಂ ಯತ್ಸುಖೇನಾನಮೋದತೆ ನಮಸ್ತಸ್ಮೈ ಗುಣಾತೀತ ದೇವಾಯ ಪರಾತ್ಮನೆ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಮನಮಂದಿರದಲ್ಲಿ ಧ್ಯಾನಿಸಿ ವಂದಿಸಿ ಈ ಕ್ಷೇತ್ರದ ಬಸವಕಲ್ಯಾಣದ ಕ್ರಾಂತಿ ಪುರುಷರಾಗಿರ್ತಕ್ಕಂಥ ಮಹಾತ್ಮ ಬಸವೇಶ್ವರರನ್ನ ಮನದಲ್ಲಿ ನೆನೆದುಕೊಂಡು ಈ ಒಂದು ಕಾರ್ಯಕ್ರಮದ ಗುರುವಂದನ ಹಾಗೂ ಭಕ್ತಿಯ ತುಲಾಭಾರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಪೂಜ್ಯ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಅಡಿದವರುಗಳಿಗೆ ಭಕ್ತಿಪೂರ್ವಕವಾದ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಮತ್ತು ವೇದಿಕೆ ಮೇಲೆ ಹಾಜರಿದ್ದ ಎಲ್ಲರಿಗೂ, ಆಗಮಿಸಿದಂಥ ಎಲ್ಲರಿಗೂ ಈ ಈ ಒಂದು ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಹಾಗೂ ಭಕ್ತಿಯ ತುಲಾಭಾರ ಕಾರ್ಯಕ್ರಮದ ಎಲ್ಲರಿಗೂ, ಎಲ್ಲ ತಾಯಂದಿರಿಗೂ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು, ವಂದನೆಗಳು. ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಚನ್ನ ವೀರನೇ, ಬೋಧ ರೂಪ ಮಹಾಯೋಗಿ ಗುರುವೇ ಚನ್ನ ವೀರನೇ, ಬೋಧ ರೂಪ ಮಹಾಯೋಗಿ ಗುರುವೇ ಚನ್ನ ವೀರನೇ, ಗುರುವೇ ತಾಯಿ ಗುರುವೇ ತಂದೆ ಗುರುವೇ ಬಂಧು ಬಳಗವು, ಗುರುವೇ ದೈವ ಗುರುವೇ ಸರ್ವ ಪರಮ ಶಾಂತಿಧಾಮವು, ಗುರುವೇ ದೈವ ಗುರುವೇ ಸರ್ವ ಪರಮ ಶಾಂತಿಧಾಮವು, ಸತ್ತು ಚಿತ್ತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ, ನಿತ್ಯ ಪೂಜ್ಯನಾದ ಗುರುವೇ ಆತ್ಮಲೀಲೆಗೈಯುವೆ, ನಿತ್ಯ ಪೂಜ್ಯನಾದ ಗುರುವೇ ಆತ್ಮಲೀಲೆಗೈಯುವೆ, ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಚನ್ನ ವೀರನೇ, ಬೋಧ ರೂಪ ಮಹಾಯೋಗಿ ಗುರುವೇ ಚನ್ನ ವೀರನೇ, ಬೋಧ ರೂಪ ಮಹಾಯೋಗಿ ಗುರುವೇ ಚನ್ನ ವೀರನೇ, ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೇ, ಜಾಗ್ರ ನಾವು ಏಳು ಎಂದು ಸಾರಿ ಹೇಳುವ ದೇವನೇ, ಜಾಗ್ರ ನಾವು ಏಳು ಎಂದು ಸಾರಿ ಹೇಳುವ ದೇವನೇ, ಭವದ ಬಾಧೆ ಬಿಡಿಸಿದಂತ ಗುರುವೇ ಲಿಂಗ ಜಂಗಮ, ಭುವನದಲ್ಲಿ ಧನ್ಯನಾದೆ ಜೀವ ದೇವ ಸಂಗಮ, ಭುವನದಲ್ಲಿ ಧನ್ಯನಾದೆ ಜೀವ ದೇವ ಸಂಗಮ, ಪರಮ ಸತ್ಯ ವೇದ ಸ್ತುತ್ಯ ನಿತ್ಯ ಪೂಜ್ಯ ಗುರುವಿಗೆ ಇರುತ ಭಕ್ತಿ ಹೃದಯ ತುಂಬಿ ಜ್ಞಾನ ಜ್ಯೋತಿ ಬೆಳಗುವೆ, ಇರುತ ಭಕ್ತಿ ತುಂಬಿ ಜ್ಞಾನ ಜ್ಯೋತಿ ಬೆಳಗುವೆ, ವೇದ ಮೂರ್ತಿ ಜ್ಞಾನ ಜ್ಯೋತಿ ಗುರುವೆ ಚನ್ನವೀರನೇ, ಬೋಧ ರೂಪ ಮಹಾಯೋಗಿ ಗುರುವೆ ಚನ್ನವೀರನೇ, ಬೋಧ ರೂಪ ಮಹಾಯೋಗಿ ಗುರುವೆ ಚನ್ನವೀರನೇ, ಬೋಧ ರೂಪ ಮಹಾಯೋಗಿ ಗುರುವೆ ಚನ್ನವೀರನೇ.
ಗುರುವಿಗೆ ಭಕ್ತಿಯಿಂದ ಮಾಲಾರ್ಪಣೆಯ ಪರಿಸರ.
ಬಿಚ್ಚಿರೋದು.
ಶಿವಪಥವ ನರಿವಡೆ ಗುರು ಪಥವೇ ಮೊದಲ ಸಕಲ ಬಸವಕಲ್ಯಾಣದ ಸದ್ಭಕ್ತರಿಂದ ಗುರುವಿಗೆ ಭಕ್ತಿ ಅರ್ಪಣೆಯ ಸವಿಕ್ಷಣಗಳನ್ನ ಸವಿಯುವ ಈ ಸಮಯ. ದಯವಿಟ್ಟು ರುದ್ರಾಕ್ಷಿಯ ಕಿರೀಟ ಧಾರಣೆಯ ಮುಖೇನ, ವಿಶೇಷವಾಗಿ ಮಡಿಯ ಮುಖೇನ ಪ್ರೀತಿಯ ದೂತಕವಾಗಿರುವಂತ ಮಾಲಾರ್ಪಣೆ ಮತ್ತು ಭಕ್ತಿಯ ಭಿನ್ನ ಒತ್ತಾಯ ಮೂಲಕ ಮಹಾಗುರುವಿಗೆ ಭಕ್ತಿ ಅರ್ಪಣೆಯ ಮಾಡುವ ಸವಿಕ್ಷಣಗಳಿವು. ಶರಣು ಆರ್ I ಸಾಹೇಬರು ಇದ್ದಾರೆ ವೇದಿಕೆ ಮೇಲೆ, ವಸ್ತ್ರದವರು, ಪಂಚ್ ಕಮಿಟಿ ಎಲ್ಲ ಗಣ್ಯಾತಿ ಗಣ್ಯರು, ಮಲ್ಲಯ್ಯ ಸ್ವಾಮಿ ಹಿರೇಮಠವರು ವೇದಿಕೆ ಮುಂಭಾಗದಲ್ಲಿ ಬರಬೇಕಂತ ಪ್ರಾರ್ಥನೆ.
ನಿಂದ ನಿಂದ
ದೇವಸ್ಥಾನದ ಎಲ್ಲ ಗಣ್ಯಾತಿ ಗಣ್ಯರು ವೇದಿಕೆ ಮುಂಭಾಗದಲ್ಲಿ ಬಂದು.
ಬಸವೇಶ್ವರ ಮಹಾರಾಜ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ವೈರಾಗ್ಯ ಅಕ್ಕ ಮಹಾದೇವಿ ಮಹತಾ ಕಿ.
ಹೇಳಿ ಸರ್, ಸರಿ ಸರ್ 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 ಸರ್
ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಅಯ್ಯ ಭಕ್ತನೇ ಮಹಾದೇವನಯ್ಯ.
sir sir ಸ್ವಲ್ಪ ಈ ಕಡೆ ಇನ್ನೊಂದು ಸ್ವಲ್ಪ ಈ ಕಡೆ ಅಪ್ಪಣ ನಿನ್ ಕಡೆ, ಅಪ್ಪಣ ನಿನ್ ಕಡೆ ಒಂದು ಸ್ವಲ್ಪ ನಿನ್ ಕಡೆ ಅಪ್ಪಣ ಮುತ್ತರ್ ಫೋಟೋ ಕಡೆ ಇದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ
ಇವನಾಜ್ಞೆಯಂತೆ ನಡೆಯುವ ಜನಗಳೇ ಮಹಾಗಣಗಳು.
ಸರ್ ನೋಡ್ರಿ, ಜರ್ರ ಹಿಂದಿದ್ದಾರೆ ಸರ್.
ಇವನಾಜ್ಞೆಯಂತೆ ನಡೆಯುವ ಜನಗಳೇ ಮಹಾಗಣಗಳು. ಇವರ ಸಂಸಾರ ಸುಖವೇ ಶಿವ ಸುಖ ನೋಡ, ಇವರ ಸಂಸಾರ ಸುಖವೇ ಶಿವ ಸುಖ ನೋಡ.
ಮಮ್ಮ
ಗುರುಕುಮಾರ ಪಂಚಾಕ್ಷರೇಶ್ವರ, ಆ ವೀರ್ಯ ತನುವನ್ನು ಲಿಂಗಕ್ಕೆ ಮನವನ್ನು ಜಂಗಮಕ್ಕೆ ವನಯ್ಯ ಅಯ್ಯ ಭಕ್ತನೇ ಮಹಾದೇವನಯ್ಯ. ಅದು ಅದು ಇನ್ನೊಂದು ಓದ್ಬೇಕು.
ಶ್ರೀ ಹಾರಕೂಡ ಚನ್ನಬಸವೇಶ್ವರ ಪ್ರಸನ್ನ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರದ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಿರೇಮಠ ಸಂಸ್ಥಾನ ಸುಕ್ಷೇತ್ರ ಹಾರಕೂಡ ಇವರಿಗೆ ಇತಿಹಾಸ ಪ್ರಸಿದ್ಧ ಬಸವಕಲ್ಯಾಣದ ಹಾರಕೂಡ ಮಠದ ಭಕ್ತರಿಂದ ಸಮರ್ಪಿಸುತ್ತಿರುವ ಭಿನ್ನವತನೆ. ಕರ್ನಾಟಕದ ಕಿರೀಟವಾದ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಶ್ರೀ ಚನ್ನಬಸವೇಶ್ವರ ಹಿರೇಮಠ ಸಂಸ್ಥಾನ ಸುಕ್ಷೇತ್ರ ಹಾರಕೂಡ ಅಗಣಿತ ಭಕ್ತರ ಶ್ರದ್ಧಾ ಭಕ್ತಿ ಮತ್ತು ನಿರಂತರ ದಾಸೋಹದ ಸುಪ್ರಸಿದ್ಧ ಕ್ಷೇತ್ರವಾಗಿದೆ. ಈ ಸಂಸ್ಥಾನದ ಎಂಟನೇ ಪಟ್ಟಾಧ್ಯಕ್ಷರಾದ ಪೂಜ್ಯ ಶ್ರೀ ಶಬ್ರ ಹಾರಕೂಡ ಚನ್ನವೀರ ಶಿವಾಚಾರ್ಯರಾದ ತಾವುಗಳು ನಮ್ಮನ್ನು ಉದ್ಧರಿಸಲು ಪುಣ್ಯ ದಂಪತಿಗಳಾದ ಮಾತೋಶ್ರೀ ಲಿಂಗೈಕ್ಯ ಸುಭದ್ರಾಬಾಯಿ ಹಾಗೂ ಲಿಂಗೈಕ್ಯ ವೇದಮೂರ್ತಿ ಕರಬಸಯ್ಯ ಹಿರೇಮಠ ಇವರ ಇವರ ಸುಪುತ್ರರಾಗಿ ದಿನಾಂಕ ಒಂದು ಏಳು ಹತ್ತೊಂಬತ್ತು ನೂರ ಅರವತ್ತ್ಮೂರರಂದು ಸುಕ್ಷೇತ್ರ ಹಾರಕೂಡದಲ್ಲಿ ಜನಿಸಿದಿರಿ. ತಮ್ಮ ಬಾಲ್ಯ ಜೀವನದ ಪ್ರಾಥಮಿಕ ವಿದ್ಯಾಭ್ಯಾಸ ಸುಕ್ಷೇತ್ರ ಹಾರಕೂಡದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢ ಶಿಕ್ಷಣ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆಯಲ್ಲಿ ಪಡೆದು ಕಾಲೇಜು ವ್ಯಾ- ಕಾಲೇಜು ವ್ಯಾಸಂಗವನ್ನು ಹುಬ್ಬಳ್ಳಿಯ ಪ್ರತಿಷ್ಠಿತ ಕೆ ಎಲ್ ಇ ಶಿಕ್ಷಣ ಸಂಸ್ಥೆಯ ಶ್ರೀ ಕಾಡಸಿದ್ದೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಪೂರೈಸಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬಿ ಎ ಪದವಿ ಪಡೆದುಕೊಂಡು ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಧಾರವಾಡದಲ್ಲಿ ಉನ್ನತ ವ್ಯಾಸಂಗ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕನ್ನಡ ವಿಷಯದಲ್ಲಿ ಎಂ ಎ ಪದವಿ ಪಡೆದಿರುವರು. ಮುಂದೆ ದಿನಾಂಕ ಇಪ್ಪತ್ತೈದು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತಾರರಂದು ಹರ ಗುರು ಚರ ಮೂರ್ತಿಗಳ ಸಮ್ಮು ಸಮ್ಮುಖದಲ್ಲಿ ಸು ಸುಕ್ಷೇತ್ರ ಹಾರಕೂಡದ ಶ್ರೀ ಚನ್ನವೀರ ಶಿವ ಹಾರಕೂಡದ ಶ್ರೀ ಚನ್ನಬಸವೇಶ್ವರ ಹಿರೇಮಠ ಸಂಸ್ಥಾನದ ಎಂಟನೇ ಪದ ಪಟ್ಟಾಧ್ಯಕ್ಷರಾಗಿ ನೂರಾರು ವರ್ಷಗಳಲ್ಲಿ ಮಾಡಬೇಕಾದ ಮಹಾಕಾರ್ಯಗಳನ್ನು ಕೆಲವೇ ವರ್ಷಗಳಲ್ಲಿ ಮಾಡಿ ಸಾಧನೆ ಶಿಖರವನ್ನೇರಿದಿರಿ. ಈ ಸಂದರ್ಭದಲ್ಲಿ ಧರ್ಮ, ಸಾಹಿತ್ಯ, ಶಿಕ್ಷಣ, ದಾಸೋಹ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರಗಳಿಗೆ ವಿಶಿಷ್ಟ ಸ್ಥಾನ ಕಲ್ಪಿಸಿ ಬೆಳೆಯುವ ಯುವ ಜನಾಂಗದಲ್ಲಿ ಸದ್ಗುಣ, ಸೌಜನ್ಯ, ಸತ್ಯ, ನಿಷ್ಠೆ, ಕಾಯಕ, ಧರ್ಮ ಪರಿಪಾಲನೆ ಮತ್ತು ದೇಶಾಭಿಮಾನ ಮೂಡಿಸುತ್ತಿದ್ದೀರಿ. ಜಾತಿ, ಧರ್ಮ ಮತ್ತು ಲಿಂಗ ಭೇದವನ್ನು ಎಣಿಸದೆ ಸಮಾನತೆಯ ಸಾರುತ್ತಾ, ಸಾಮರಸ್ಯ ಬಿತ್ತುತ್ತಾ ಭಾವೈಕ್ಯತೆಯ ಬೆಸುಗೆಯಾಗಿದ್ದೀರಿ. ಭಕ್ತರ ಉದ್ಧಾರಕ್ಕಾಗಿ ಹಗಲಿರುಳು ಮಿಂಚಿನ ಸಂಚಾರಗೈಯುತ್ತಾ ಭಕ್ತರಿಗೆ ಧರ್ಮ ಸಂಸ್ಕಾರ ನೀಡುತ್ತಾ ಸನ್ಮಾರ್ಗದಲ್ಲಿ ಬೋಧಿಸುತ್ತಿದ್ದೀರಿ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಭಕ್ತರಿಗೆ ನಿರಂತರ ಅನ್ನದಾಸೋಹ ಮಾಡುವುದರ ಮೂಲಕ ದಾಸೋಹ ಕಾಯಕ ಮೂರ್ತಿಗಳಾಗಿದ್ದೀರಿ. ಹಾಗೆಯೇ ಕಲ್ಯಾಣ ಕರ್ನಾಟಕದಲ್ಲಿ ಭಕ್ತರಿಗೆ ನಿರಂತರ ಅನ್ನದಾಸೋಹ ಮಾಡುವುದರ ಮೂಲಕ ದಾಸೋಹ ಕಾಯಕ ಮೂರ್ತಿಗಳಾಗಿದ್ದೀರಿ. ಹಾಗೆಯೇ ಶ್ರೀ ಚನ್ನ ಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಪ್ರಕಾಶನದ ಮೂಲಕ ಪ್ರತಿ ವರ್ಷ ಹಲವು ಮೌಲಿಕ ಕನ್ನಡದ ಸಾಹಿತ್ಯ ಕೃತಿಗಳನ್ನು ಪ್ರಕಟಿಸಿ ಸಾಹಿತ್ಯ ಕ್ಷೇತ್ರಕ್ಕೆ ಅಮೋಘ ಕೊಡುಗೆ ನೀಡಿದಿರಿ. ಅಲ್ಲದೆ ತಾವು ಸಂಸ್ಥಾನದ ಅಡಿಯಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಬಡ ಮಕ್ಕಳಿಗೆ ಉಚಿತ ಊಟ, ವಸತಿ ಮತ್ತು ಶಿಕ್ಷಣ ಕಲ್ಪಿಸಿದ ತ್ರಿವಿಧ ದಾಸೋಹಿಗಳಾಗಿರುವಿರಿ. ಜೊತೆಗೆ ತಮ್ಮ ಕ್ಷೇತ್ರದಲ್ಲಿ ಜೊತೆಗೆ ತಮ್ಮ ಸುಕ್ಷೇತ್ರದಲ್ಲಿ ಪ್ರತಿ ವರ್ಷ ಹಲವು ಉಚಿತ ವಿವಾಹಗಳನ್ನು ಏರ್ಪಡಿಸಿ ಬಡವರ ಆಶಾಕಿರಣವಾಗಿದ್ದಿರಿ. ಅದೇ ರೀತಿ ಪ್ರತಿ ವರ್ಷ ವಿವಿಧ ಸಾಧಕರನ್ನು ಗುರುತಿಸಿ ಶ್ರೀ ಚನ್ನ ರೇಣುಕ ಬಸವ, ಶ್ರೀ ಚನ್ನ ರತ್ನ, ಚನ್ನಶ್ರೀ, ಕಲ್ಯಾಣ ಕರ್ನಾಟಕ ಸಂಗೀತ ಸಮಾಜ ಸೇವಾ ರತ್ನ ಮತ್ತು ಶಿಕ್ಷಕ ರತ್ನ ಎಂಬ ಹಲವು ಪ್ರಶಸ್ತಿಗಳನ್ನು ನೀಡಿ ಚಿನ್ನದ ಉಂಗುರಗಳನ್ನಿಟ್ಟು ಸನ್ಮಾನಿಸಿ ಪುರಸ್ಕರಿಸುವುದರ ಮೂಲಕ ಕೊಡಗೈಯ ದಾನಿಗಳಾಗಿದ್ದರು. ಇಂತಹ ದಾಸೋಹ ಕಾಯಕ ರತ್ನರಾದ ತಾವುಗಳು ತಮ್ಮ ಕೃಪಾಶೀರ್ವಾದದ ಹಾಗೂ ಅಮೋಘ ಕೊಡುಗೆಗಳಿಂದ ಸಂತೋಷಗೊಂಡ ಬಸವ ಕಲ್ಯಾಣದ ಹಾರಕೂಡ ಮಠದ ಭಕ್ತರಾದ ನಾವು ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರದಂದು B K D B function ಹಾಲಿನಲ್ಲಿ ಏರ್ಪಡಿಸಿದ ಗುರುವಂದನ ಹಾಗೂ ಆರುನೂರ ಅರವತ್ತೈದನೆಯ ಭಕ್ತಿ ತುಲಾಭಾರ ಸಮಾರಂಭದಲ್ಲಿ ನಮ್ಮ ಈ ಭಿನ್ನವ ತಳೆಯನ್ನು ಭಕ್ತಿಪೂರ್ವಕವಾಗಿ ತಮಗೆ ಅರ್ಪಿಸುತ್ತಿದ್ದು, ತಾವುಗಳು ಇದನ್ನು ಸ್ವೀಕರಿಸಿ ತಮ್ಮ ಗುರು ಕಾರುಣ್ಯವನ್ನು ನಮಗೆ ಕರುಣಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತಿದ್ದೇವೆ. ಇವರಿಂದ ಬಸವ ಕಲ್ಯಾಣದ ಹಾರಕೂಡ ಮಠದ ಭಕ್ತರು. ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು, ಸ್ಥಳ B K D B function hall, Basava Kalyana.
ಬಸವ ಕಲ್ಯಾಣ ಭಕ್ತಾದಿಗಳ ಮಾಡುವ ತುಲಾಭಾರ. ಬಸವ ಕಲ್ಯಾಣ, ಬಸವ ಕಲ್ಯಾಣದ ಭಕ್ತರ ಮಾಡುವ ತುಲಾಭಾರ. ಆರನೂರ ಅರವತ್ತೈದನೆಯ ತುಲಾಭಾರ.
ಎಲ್ಲರೂ ಗುರುಗಳು ಕಾಣಬೇಕು ನಮಗೆಲ್ಲ.
ತುಲಾಭಾರ. ಬಸವ ಕಲ್ಯಾಣದ ಭಕ್ತರಿಗೆ ಹಾರಕೂಡ ಗುರುವಿನ ಆಶೀರ್ವಾದವು ಸದಾ ಕಾಲ ಇರಲೆಂದು, ಸದಾ ಕಾಲ ಇರಲೆಂದು ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದ ಕೆರಗೋಣ.
ಚಪಾತಿ. One, two, three, four.
ತುಲಾಭಾರ,
Yes.
ತುಲಾಭಾರ, ತುಲಾಭಾರ, ತುಲಾಭಾರ. ಬಸವ ಕಲ್ಯಾಣದ ಭಕ್ತರ ಮಾಡುವ ತುಲಾಭಾರ ಆರನೂರ ಅರವತ್ತೈದನೆಯ ತುಲಾಭಾರ. ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದ ಕೆರಗೋಣ.
ಆರ್ನೂರ ಅರವತ್ತೈದು ತುಲಾಭಾರ ಜೋರಾದ ಚಪ್ಪಾಳೆ ಬರಬೇಕು.
ತುಲಾಭಾರ, ತುಲಾಭಾರ, ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದ ಕೆರಗೋಣ, ಗುರುವಿನ ಪಾದ ಕೆರಗೋಣ.
ಸ್ವಲ್ಪ ಸೈಡ್ ಆಗ್ಬೇಕು, ಎಲ್ಲ ಹೆಣ್ಮಕ್ಳಿಗೆ ಗುರುಗಳ ದರ್ಶನ ಆಗ್ಬೇಕು.
ತುಲಾಭಾರ, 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 ತುಲಾಭಾರ.
ಹಾರಕೂಡ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಚನ್ನಬಸವಾಚಾರ್ಯ ಮಹಾರಾಜ್ ಕಿ.
ಚೋರ ಚೋರ
ಆ
ಹೋಲೆ ಹೋಲೆ.
ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದ ಕೆರಗೋಣ, ಗುರುವಿನ ಪಾದ ಕೆರಗೋಣ, ಗುರುವಿನ ಪಾದ ಕೆರಗೋಣ. ಹಾರಕೂಡ ಚಂಚೋರಿ ಚನ್ನಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಚನ್ನಬಸವಾಚಾರ್ಯ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಬೋಲೋ ಭಾರತ್ ಮಾತಾ ಕಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.